ಎಲ್ರಿಗೂ ನಮಸ್ಕಾರ, welcome back to Shivu Stories. Yes, ಇವತ್ತು WPL preview ಅಂತೂ ಮಾಡಿದ್ದಾಯ್ತು. ಯಾರು ಗೆಲ್ತಾರೋ ಯಾರಿಲ್ಲ, ಪಿಚ್ ಹೆಂಗೈತಿ ಏನೈತಿ ಎಲ್ಲ ಮಾಡಿದ್ದಾಯ್ತು. ಸೊ ಎಲ್ಲರಿಗೂ ಕಾಮನ್ ಕ್ವಶನ್ ಏನು, ಈ WPL ಯಾವ TV channel ಒಳಗೆ ಬರುತ್ತೆ ಅಂತ ಅರ್ಧಕ್ಕೆ ಅರ್ಧ ಮಂದಿ ಗೊತ್ತಿರುತ್ತೆ. ಗೊತ್ತಿಲ್ಲಾರ್ದವ್ರಿಗೆ ಈ ವಿಡಿಯೋ TV ಒಳಗೆ ಯಾವ ಚಾನಲ್ದಾಗ ಬರುತ್ತೆ, ಹಂಗೆ ಮೊಬೈಲ್ದಾಗ ಎಲ್ಲಿ ನೋಡ್ಬೋದು, ಹಂಗೆ ಫ್ರೀ ಹೆಂಗೆ ನೋಡ್ಬೋದು ಅನ್ನೋ ಕ್ವಶನ್ ಎಲ್ಲರಿಗೂ ಭಾಳ ಅದಾವು. ಸೊ ಆ ಎಲ್ಲ ಕ್ವಶನ್ಗಳು ಈ ವಿಡಿಯೋದಾಗ ಫುಲ್ ಉತ್ತರ ಕೊಡ್ತೀನಿ. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಎಸ್, WPL 2026 ಇವತ್ತಿಂದ ಸ್ಟಾರ್ಟ್ ಆಕತಿ. ಫಸ್ಟ್ ಕ್ಲಾಶ್ ನಮ್ಮ RCB versus MI. So ಎಲ್ಲ ಇನ್ಫಾರ್ಮೇಷನ್ ಪ್ರಿವ್ಯೂ ವಿಡಿಯೋದಾಗ ಅವಾಗ ಕೊಟ್ಟೇನಿ. ಸೊ ಇದ್ರೊಳಗೆ ಅದೆಲ್ಲ ಎಲ್ಲೆಲ್ಲಿ ಬರುತ್ತೆ, ಏನೇನು ಬರುತ್ತೆ ತಿಳ್ಕೊತ ಹೋಗೋಣ. WPL 2026 ಏನು RCB versus MI ಐತಿ, ಇದು ಇವತ್ತು DY Patil ಸ್ಟೇಡಿಯಮ್ದಾಗ ನಡೆಯತೈತಿ. ಸೊ ಈ ಥರ ಲೈವ್ ಸ್ಟ್ರೀಮ್ ಎಲ್ಲಿ ಬರುತ್ತಪ್ಪ ಅಂದ್ರೆ TV ಒಳಗೆ ಸ್ಟಾರ್ ಸ್ಪೋರ್ಟ್ಸ್ ಒಳಗೆ ಬರ್ತೈತಿ. ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ 1 ಅಥವಾ 2, ಮೋಸ್ಟ್ಲಿ ನನ್ನ ಪ್ರಕಾರ 2 ಒಳಗೆ ಬರಂಗೆ ಕಾಣಿಸ್ತೈತಿ. ಸ್ಟಾರ್ ಸ್ಪೋರ್ಟ್ಸ್ 1 ಅಥವಾ ಸ್ಟಾರ್ ಸ್ಪೋರ್ಟ್ಸ್ 2 ಕನ್ನಡ ಈ ಅಡ್ರ ಒಳಗೆ ಒಂದು ಚಾನಲ್ ಬರುತ್ತೆ. ಮತ್ತು ಇನ್ನು ಹಂಗೆ ನೀವು ಬೇರೆ ಲ್ಯಾಂಗ್ವೇಜ್ ನೋಡ್ರೆ ಸ್ಟಾರ್ ಸ್ಪೋರ್ಟ್ಸ್ 1 English ಒಳಗೆ ಬರುತ್ತೆ, HD ಒಳಗೆ ಬರುತ್ತೆ. ಸೊ ಎಲ್ಲತ್ರೊಳಗೂ ಬರುತ್ತೆ. ಅದಾಯಿತು. ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಇದು ಮೊಬೈಲ್ ಒಳಗೆ ಎಲ್ಲಿ ಬರುತ್ತೆ ಅನ್ನೋದು ಕ್ವಶನ್ ಐತಿ. ಹಂಗೆ ಫ್ರೀ ಹೆಂಗೆ ಬರುತ್ತೆ ಫಸ್ಟ್ ಹೇಳ್ತೀನಿ. ಮೊಬೈಲ್ ಒಳಗೆ ಎಲ್ಲಿ ಬರುತ್ತೆ ಅಂದ್ರೆ ಸೀದಾ ಏನಿಲ್ಲ, JioHotstar ಒಳಗೆ ಬರುತ್ತೆ. ಮೊಬೈಲ್ ಒಳಗೆ WPL 2026 ಐತಿ, ಮೊಬೈಲ್ ಒಳಗೆ ಫ್ರೀ ಆಗಿ ಬರುತ್ತೆ. ಆದರೆ ಜಿಯೋ ಯೂಸರ್ಸ್ ಮಾತ್ರ ಇದು ಮೊಬೈಲ್ ಒಳಗೆ ಫ್ರೀ ಆಗಿ ಬರುತ್ತೆ. ಒಂದು ವೇಳೆ ನೀವು ಏನಾರ ನಾವು ಬೇರೆ ಸಿಮ್ನ ಯೂಸರ್ಸ್ ಅದೀವಿ, ನಮಗೆ ಫ್ರೀ ನಮ್ಮ ಬೇರೆ ಯೂಸರ್ಸ್ ಫ್ರೀ ಇದೀವಿ, ನಾವೇ ಫ್ರೀ ನೋಡಿದ್ರೆ ನಿಮಗೆ ಫ್ರೀ ಬರಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಕತಿ. 3 ತಿಂಗಳು ಅಟ್ಲೀಸ್ಟ್ 149 ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಕತಿ. ಅದು ಬೇಡ, ನಮಗೇನು ಸಬ್ಸ್ಕ್ರೈಬ್ ಮಾಡ್ಕೋದು ಬೇಡ, ಏನು ಬೇಡ ಅಂತಂದ್ರೆ ಏನಾರ ಅಂದ್ರೆ ನೀವು, ಸೊ ನನ್ನ ಕಡೆ ಒಂದು ಸೀಕ್ರೆಟ್ ಅಪ್ಲಿಕೇಶನ್ ಐತಿ, ಅದು ನಾನು ಇದು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಆ ಲಿಂಕ್ ಕ್ಲಿಕ್ ಮಾಡಿ ಜಾಯ್ನ್ ಆಗಿರಿ. ನೀವು ಟೆಲಿಗ್ರಾಮ್ ಜಾಯ್ನ್ ಆಗ ಆ್ಯಪ್ ಐತಿ. ಸೊ ಆ ಆ್ಯಪ್ ಡೌನ್ಲೋಡ್ ಮಾಡಿ ಬೇಕಾದಂಗೆ ನೋಡ್ರಿ. ಇಲ್ಲೆಲ್ಲ ಅದು ಇದು ಮಾಡ್ಲಾಕ ಬರಲ್ಲ. ಸೊ ಅದಕ್ಕೆ ನಿಮ್ಗೆ ಏನೈತೆ ಅದನ್ನೆಲ್ಲ ಡೀಟೇಲ್ಸ್ ನಾ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ದಾಗ. ಡಿಸ್ಕ್ರಿಪ್ಷನ್ನ ಕ್ಲಿಕ್ ಮಾಡಿ ಈ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊರಿ. ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದಲ್ಲಿ WPL match start ಆಗಿದೆ, ಏನು 7:30 ಏನು ಮ್ಯಾಚ್ ಸ್ಟಾರ್ಟ್ ಆಕೈತಿ, ಅಲ್ಲಿ ಬರ್ದಿರ್ತೈತೆ ಲೈವ್ ಲಿಂಕ್ ಐತೆ. ನೀವು ಯಾವ ಭಾಷೆದಾಗ ಬೇಕಾದ್ರೆ ನೋಡ್ಕೋಬೋದು. ಸೊ WPL ಅದು ಇದು ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೇಕು ನಿಮಗೆಲ್ಲ ನೋಡೋರಿಗೆ. ಸೊ this is ಒಂದು ಮೆಥಡ್ ಅಂತ ಹೇಳ್ಬೇಕು. ಅದು ಬಿಟ್ರೆ ನನ್ನ ಪ್ರಕಾರ ಇವ್ರು ಮಾಡ್ಬೇಕಾಯ್ತು ಫ್ರೀ ಕರೆ. ಏನು ಮಾಡೋದು, ಅವ್ರು ಜಿಯೋ ಯೂಸರ್ಸ್ ಕಟ್ಟ ಫ್ರೀ ಐತಿ. ಆಲ್ಮೋಸ್ಟ್ ನಾನು ಏರ್ಟೆಲ್ ಯೂಸ್ ಮಾಡೋ. ಸೊ ಅದಕ್ಕೆ ನಾವು ಏನಾರ ಮಾಡೋದು ತೆಗೆದು ಬಂದೈತಿ. ಆದ್ರೆ ನಾನು ಸಬ್ಸ್ಕ್ರಿಪ್ಷನ್ ತೊಗೊಂಡೇನಿ. ಸೊ ನೀವು ಏನು ಸಬ್ಸ್ಕ್ರಿಪ್ಷನ್ ತೊಗೋರಿ, ಏನಾಗಲ್ಲ. 3 ತಿಂಗಳು 149 ಅಪ್ಪಿ ತಪ್ಪಿ ನಮ್ಗೆ ಸಬ್ಸ್ಕ್ರಿಪ್ಷನ್ ತೊಗೊಳಕ್ಕೆ ಆಗಲ್ಲ, ನಮ್ಮ ಹತ್ರ ನಾವು ಸಾವ್ಕಾರ ಮಂದಿ ಅಲ್ಲ ಅಂದರೆ ನೀವು ನಾವು ಹೇಳ್ದಂಗೆ ಮಾಡ್ಬೋದು. ಅದು ಬಿಟ್ಟರೆ ಏನು ಕತೆ ಇಲ್ಲ. ಆರಾಮ್ ನೀವು ಈ ವರ್ಷದ WPL ಆರಾಮ್ ನೋಡ್ಬೋದು. ಈ ವರ್ಷ ಈ ಸೀಸನ್ ಪೂರಾ WPL ನೋಡ್ಕೋಬೋದು. ಇದಕ್ಕಾರ 3 ತಿಂಗಳು ಕವರ್ ಇರ್ತೈತಿ ಹಾಟ್ಸ್ಟಾರ್ ಒಳಗೆ. ಅಂದ್ರೆ ನೀವು 3 ತಿಂಗಳು ಈ WPL world cup ಮತ್ತು IPL 3 ಮುಗಿತಾವ 3 ತಿಂಗಳು ಸಬ್ಸ್ಕ್ರಿಪ್ಷನ್ ಒಳಗೆ. ಸೊ ಅದನ್ನ ಮಾಡ್ಕೋದ್ರೆ ಅದನ್ನ ಮಾಡ್ಕೋರಿ, ಇದನ್ನಾರ ಇದನ್ನ ಮಾಡ್ರಿ, ಇದನ್ನ ಮಾಡ್ರಿ. ಸೊ ಎರಡು ನಿಮ್ಗೆ ಈಸಿನ ಅದಾವು.
ಅದೊಂದು ತೆಗೆದ ಮಾಡ್ರಿ. ಇಲ್ಲಿಕ ನೀವು ಇದು ಏನು ಗೊತ್ತಾಗ್ಲಿಕ್ಕಂದ್ರೆ ನಾನು ಇದ್ರೊಳಗೆ ಇನ್ಸ್ಟಾಗ್ರಾಮ್ ಐಡಿ ಹಾಕಿರ್ತೀನಿ ಮಗ್ಲಕ್ಕ. ಸೊ ಇದು ಇನ್ಸ್ಟಾಗ್ರಾಮ್ದಾಗ ಹೋಗಿ Shivu ಸ್ಟೋರೀಸ್ ಅಂತ ಸರ್ಚ್ ಮಾಡಿರಿ. Shivu ಸ್ಟೋರೀಸ್ ಸರ್ಚ್ ಮಾಡಿಂದ ಅಲ್ಲಿ ನಾ ಒಂದು ವಿಡಿಯೋ ಹಾಕೊಂಡು WPL ಬಗ್ಗೆ. ಆ WPL ವಿಡಿಯೋಕ್ಕೆ WPL ಅಂತೇಳಿ, WPL ಹೆಂಗೆ ಫ್ರೀ ಆಗಿ ನೋಡೋದಂತೇಳಿ ಒಂದು ವಿಡಿಯೋ ಹಾಕೀನಿ. ಸೊ ಅದಕ್ಕೆ ಬಂದ WPL ಅಂತ ಕಾಮೆಂಟ್ ಮಾಡಿರಿ, ಸೀದಾ ನಿಮ್ಮ DM link ಬರ್ತೈತಿ. ಸೊ ಲಿಂಕ್ ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗ್ಬೋದು, ಹಂಗೂ ಐತೆ. So of many method ಏನು ಲಿಂಕ್ ಕ್ಲಿಕ್ ಮಾಡ್ಕೋಕ. ಇದಕ್ಕೆ ನೀವು ಇಲ್ಲಿ ಡಿಸ್ಕ್ರಿಪ್ಷನ್ದಾಗ ಇರ್ತಾರೆ, ಕಾಮೆಂಟ್ ಬಾಕ್ಸ್ನಾಗ ಹಾಕಿರ್ತೀನಿ, ಅಲ್ಲಿ ತಗೋರಿ. ಇದಕ್ಕೆ ಇನ್ಸ್ಟಾಗ್ರಾಮ್ ಕರ್ ಬರ್ರಿ, ಅಲ್ಲಿ ಫಾಲೋ ಮಾಡಿ ತಗೋಬೇಕು. ಸೊ this is method. ಇದು ಬಿಟ್ರೆ ಇದಷ್ಟೇ ಹಾದಿರೋದು, ಇದು ಬಿಟ್ರೆ ಏನಿಲ್ಲ. ಆರಾಮ್ ನೋಡತ್ರಿ ಬೇಕಾದ್ರೆ. ಈ ಸಲ WPL ಮಸ್ತ್ ಆಗಿರುತ್ತೆ. ಯಾಕಂದ್ರೆ ನಮ್ಮ RCB women's ಭಾರಿ ಆಡ್ಲದ, ಆ ಭಾರಿ ಸ್ಕ್ವಾಡ್ ಬೇರೆ ಐತಿ. ಮತ್ತು ಈ ಸಲ ಇನ್ನ ಎಂತೆಂಥ ಭಾರಿ ಸ್ಕ್ವಾಡ್ ಬೇರೆ ಐತಿ, ಭಾರಿ ಭಾರಿ ಪ್ಲೇಯರ್ಸ್ ಅವರು. ಸಖತ್ ಸಖತ್ RCB ಸಲ ಸ್ಟ್ರಾಂಗ್ ಐತಿ. ಸೊ ನೋಡಿ, ಈ ಸಲ ಏನು ಕಮಾಲ್ ಮಾಡ್ತಾರೆ ನಮ್ಮ RCB women's ಈ ಸೀಸನ್ದಾಗ ಅಂತೇಳಿ ಕಾಯ್ದು ನೋಡೋಣ ಅಂತ ಹೇಳ್ತಾ, ಇದು ಈ ವಿಡಿಯೋದಾಗ ತಿಳಿಸಿದ್ದು ಏನಂದ್ರೆ ಹೆಂಗೆ ನೋಡ್ಬೋದು, ಹೆಂಗಿಲ್ಲ, ಫ್ರೀ ಹೆಂಗೆ ನೋಡೋದು ಎಲ್ಲ ಈ ವಿಡಿಯೋ ತಿಳ್ಕೊಂಡ್ವಿ. ಸೊ ಇಷ್ಟ ಆಯ್ತಾ, ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಂಗ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ನೋಡಿಸ್ಕೊಂಡ ಎಲ್ರಿಗೂ ನಮಸ್ಕಾರ.